ಧರ್ಮಸ್ಥಳದಲ್ಲಿ ಹೋರಾಟ ಮಾಡಿದ್ರು, ಕೊಂದವರು ಯಾರು ಅಂತ ಹೋರಾಟ ಮಾಡಿದ್ರು ನೊಂದವರು. ನೊಂದವರು ಕೇಳಿದ್ರು ಕೊಂದವರು ಯಾರ. ಸರ್ಕಾರ ನೊಂದವ್ರ ಮೇಲೇ ಕೇಸ ಹಾಕಿ ಅವರನ್ನೇ ಅಪರಾಧಿಗಳ ಥರ ತೋರಿಸ್ತು. ಓಕೆ, ಇದರಲ್ಲಿ ಏನೋ ಮಿಸ್ಟೇಕ್ ಆಯಿತು ಅಂದ್ಕೊಂಡು ನಾವು ಮೂರೂ ಪಕ್ಷಗಳು ಕೊಂದವ್ರ ಪರವಾಗಿ ನಿಂತ್ಕೊಂಡ್ರು, ನೊಂದವ್ರ ಪರವಾಗಿ ನಿಂತ್ಕೊಂಡಿಲ್ಲ ಧರ್ಮಸ್ಥಳದಲ್ಲಿ. ಈಗ ಕೊಂದವ್ರಿಗಾಗಿ ಕುಮಾರಸ್ವಾಮಿ ಪಾದಯಾತ್ರೆನೂ ಮಾಡಿಬಿಟ್ಟ, ಪಾದಯಾತ್ರೆನೂ ಮಾಡಿಬಿಟ್ಟು ಕೊಂದವ್ರ ಪರವಾಗಿ. ಮೂ ಎರಡು ಮೂರು ಪಕ್ಷಗಳು ಅದೇ ಥರ ಮಾಡಿದ್ರು. dkshivakumar ಹೇಳ್ದ ಖಾಲಿ ಡಬ್ಬ ಅಂತ. ಸರಿ, ಇಟ್ಟು ಖಾಲಿ ಡಬ್ಬನೇ. ಯಾಕಂದರೆ ದುಡ್ಡಿರೋರ ಪರವಾಗಿ ಬ ಏನೋ ಬಲಿಷ್ಠ ನಿಂತ್ಕೊಂಡಾಗ, ಸರ್ಕಾರ ನಿಂತ್ಕೊಂಡಾಗ ಖಾಲಿ ಡಬ್ಬನೇ. ಈಗ ಖಾಲಿ ಡಬ್ಬ ಆಗಿದ್ರೆ ಹದಿಮೂರು ವರ್ಷದಿಂದ ಇದನ್ನೆಲ್ಲ ಮಾಡ್ಕೊಂಬತ್ತಾರಲ್ಲ. ಓಕೆ, ಧರ್ಮಸ್ಥಳದ ವಿಚಾರದಲ್ಲಿ ಮೂರು ಪಕ್ಷಗಳು ಒಂದಾದವು ಅಂತಂದರೆ, ಮೊನ್ನೆ ಕಬ್ಬು ಬೆಳೆಗಾರರು ಒಂದೂವರೆ ತಿಂಗಳು ಮುಂಚೆ ಸರ್, ನನ್ನ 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 ಕೋಟಿ ರೂಪಾಯಿ ಕಾರಲ್ಲಿ ಅವ್ರನ್ನ ಭೇಟಿ ಮಾಡೋಕ್ಕೆ ಹೋದೆ. ನಾನು ಯಾವುದೂ ಪಕ್ಷದವನಲ್ಲ, ನಾನು ರಾಜಕಾರಣಿನೂ ಅಲ್ಲ. ಆದರೂ ಒಂದು ತಿಂಗಳು ಬೀದಿಲಿ ಕೂತ್ಕೊಂಡ್ರು, ಮೂರು ಪಕ್ಷದವ್ರು ಹೋಗಿಲ್ಲ. ನಾನು ಹೋದಾಗ ಅವತ್ತು ಎರಡು ಗಂಟೆಗೆ ಅಲ್ಲಿ ಹೋದೆ, ಲಾಠಿ ಚಾರ್ಜ್ ಆಯಿತು. ಸಾಯಂಕಾಲ ಆರು ಗಂಟೆಗೆ ಮೂರು ಸಾವಿರದ ಮುನ್ನೂರು ರೂಪಾಯಿ ಅನೌನ್ಸ್ ಮಾಡ್ಬಿಟ್ರು. ನಾನೇನೋ ಬೆಂಕಿ ಗಿಂಕಿ ಇಡಿಸ್ತೀನ ಅಂತ ಅವ್ರಿಗೇನೋ ಭಯನೋ ಗೊತ್ತಿಲ್ಲ. ಅಂದರೆ ಯಾವ ಮಟ್ಟದ ರಾಜಕೀಯ ದೇವರತೆ ಅಂತಂದರೆ, ಏ ಇವ್ನು ಹೋಗವನೇ ಕಣ ಅಲ್ಲಿ ಬೆಳಗಾಮಲ್ಲಿ Lakshmi Hebbalkar constituency, Satish Jarkiholi constituency, Jarkiholi constituency ಅಲ್ಲಿ ಏನೋ ಎತ್ಕಿತ್ ಕಟ್ಬಿಟ್ಟಾನ ಅಂತೇಳಿ ಆ ಸಾಯಂಕಾಲ ಆರು ಗಂಟೆಗೆ siddaramayya ಅನೌನ್ಸ್ ಮಾಡೇ ಬಿಟ್ಟ. ಹದಿನೈದು ದಿವಸ ಬೀದಿಲಿ ಕೂತವ್ರೆ ಮಾಡಿಲ್ಲ. ನಾನು ಹೋಗಿದ್ದ ದಿವಸ ನಾನೇನು ಪವರ್ಫುಲ್ ಅಂತ ಹೇಳ್ತಾ ಇಲ್ಲ, ಬಟ್ ಎಲ್ಲೋ ಒಂದು ಕಡೆ ನನ್ನನ್ನು ಕಂಡ್ರೆ ಮೂರು ಪಕ್ಷಗಳಿಗೂ ಇನ್ಕ್ಲೂಡಿಂಗ್ ಸರ್ಕಾರ ಆಪೋಸಿಷನ್ಗೂ ಒಂದು ಭಯ ಅಂತೂ ಇದೆ. ಇವನು ಹೋದರೆ ಇವನು ತಿರ್ಸ್ತಾನೆ ಎಲ್ಲರೂ ಅಂತ. ನಾನು ತಿರ್ಸಲ್ಲ, ಅವ್ರ ಜೊತೆ ನಿಂತ್ಕೊಂತೀನಿ. ನಿಂತ್ಕೊಂಡಿದ್ದಕ್ಕೆ ನಾನು ಹೋಗಿದ್ದ ದಿವಸನೇ ಅವತ್ತು ಆಯಿತು. ಸರಿ, ಮೂರೂ ಪಕ್ಷಗಳು ಕಬ್ಬು ಬೆಳೆಗಾರರ ಜೊತೆ ಒಂದು ದಿವಸ ಹೋಗಿ ಮಾತಾಡಿಲ್ಲ. ಅವನು ಆ ಪೋಸ್ಕೋ ಆರೋಪಿ ಯಡಿಯೂರಪ್ಪನ ಮಗನು ಅವನು ವೀರ ವೀರ ವಿಜೇಂದ್ರ ಹೋಗಿ ಅಲ್ಲಿ ಬರ್ಡೇ ಮಾಡ್ಕೊಂಡವನೆ. ಅಲ್ರಿ, ಜ ಆ ರೈತರು ಬೀದಿಲಿ ಕೂತವ್ರು, ನೀನು ಹೋಗಿ ಬರ್ಡೇ ಸೆಲೆಬ್ರೇಟ್ ಮಾಡ್ಕೊಂತೀಯ. ಆಮೇಲೆ ಶುಗರ್ ಫ್ಯಾಕ್ಟ್ರಿ ಓನರ್ಗಳೆಲ್ಲ ಎಮ್ ಎಲ್ ಎಗಳು, ಎಂ ಪಿಗಳು ಮೂರೂ ಪಕ್ಷದವರು. Forty five percent B J P sugar ಫ್ಯಾಕ್ಟ್ರಿಗಳು, forty five percent Congress sugar ಫ್ಯಾಕ್ಟ್ರಿಗಳು, ಇನ್ನು ಮಿಕ್ಕಿರೋ ಚಿಲ್ಲರೆ ಪಲ್ರೆದು ಈ ಜೆ ಡಿ ಎಸ್ ಶುಗರ್ ಫ್ಯಾಕ್ಟ್ರಿಗಳು. ಸರ್, ಇಲ್ಲಿ ಕಬ್ಬು ಬೆಳೆಯಲ್ಲ ಸರ್ ಅವರು, ಅವ್ರು ಬೆಳೆಯೋದು ಚಿನ್ನ. ಆ ಚಿನ್ನವನ್ನು ಗ್ರೈಂಡ್ ಮಾಡಿ ಇವರು ಚಿನ್ನದ ಚಿನ್ನದ ಖಜಾನೆಯನ್ನು ಶುಗರ್ ಫ್ಯಾಕ್ಟ್ರಿ ಓನರ್ಗಳು ಮಾಡ್ತಾರೆ. ಅವ್ರಿಗೆ ಮಿಕ್ಕಿದ್ದು ಪಕ್ಕಿದ್ದು ಬಿಸಾಕಿ ರೈತರಿಗೆ. ಅವರು ನೋಡಿ ಸರ್, ಇವ್ರ ಹತ್ರ ಹೆಲಿಕಾಪ್ಟರ್ಗಳಿವೆ. ಸತೀಶ್ ಜಾರಕಿಹೊಳಿ ಏನು ಶುಗರ್ ಫ್ಯಾಕ್ಟ್ರಿ ಓನರು, ಹೆಲಿಕಾಪ್ಟರ್ ಐತೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಹತ್ರ ಒಂದೋ ಎರಡವೆ. ಆ ಎಮ್ನು ಕೂಡ ಶ್ರೀಮಂತ ನಿನ್ನೆ. ಈಶ್ವರ್ ಖಂಡ್ರೆ ಅವ್ರ ಹತ್ರನೂ ಇದೆ. ಹಿಂದೂ ಹುಲಿ ನಮ್ಮ ಯತ್ನಾಳು ಸರ್, ಎಲ್ಲರೂ ಶ್ರೀಮಂತರು. ಶುಗರ್ ಫ್ಯಾಕ್ಟ್ರಿ ಓನರ್ಗಳೆಲ್ಲ ಎಮ್ ಎಲ್ ಎಗಳು, ಎಂ ಪಿಗಳು, ಮಿನಿಸ್ಟ್ರುಗಳು ಅವರೆಲ್ಲ. ಅದೇ ಶುಗರ್ ಬ ಶುಗರ್ ಕಡ್ಡಿ ಬೆಳೆಯೋರು ನಮ್ಮ ಬಡವರು, ನಮ್ಮ ರೈತರು. ಪಾಪ ಅವ್ರಿಗೆ ಲಾಠಿ ಚಾರ್ಜ್ ಮಾಡೋದು, ಅವ್ರಿಗೆ ದುಡ್ಡು ಕೊಡ್ದಿರೋದು. ಸರ್, ಇವ್ರು ಸಾವಿರಾರು ಕೋಟಿಗೆ ಮಾಡ್ಕೊತಾರೆ, ಅವ್ರಿಗೆ ಕನಿಷ್ಠ ಬೆಲೆನೂ ಕೊಟ್ಟಿಲ್ಲ ಅಂತಂದರೆ ಅವ್ನು ನೇಣಕಂಡು ಸಾಯ್ಬೇಕಾ? ನೇಣಕಂಡು ಸಾಯ್ತಾವ್ರೆ ರೈತರು. ಹಾಗಾಗಿ ಸರ್ ಅಲ್ಲೋಗಿ ನಿಂತ್ಕೊಂಡೆ ಸರ್, ಧರ್ಮಸ್ಥಳಕ್ಕೆ ನಿಂತ್ಕೊಂಡೆ. ನನಗೂ ಮತ್ತು ಗಿರೀಶನ್ಗೆ ಏನೋ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯ ಇರ್ಬೋದು, ಬೇರೆ ವಿಚಾರ. ಬಟ್ ಹೋರಾಟಗಾರ ನಾನು ಎಲ್ಲೂ ಬಿಟ್ಕೊಟ್ಟಿಲ್ಲ. ನಾನು ನಾನು ಪ್ರಶ್ನೆ ಮಾಡಿರ್ಬೋದು, ನಾನು ಎಲ್ಲೂ ಬಿಟ್ಕೊಟ್ಟಿಲ್ಲ. ನಾನು ಯಾರ ಹತ್ರ ಎಷ್ಟೋ ಜನ ಹೇಳಿದ್ರು ಏನೋ ಧರ್ಮಸ್ಥಳದ ವಿಚಾರದಲ್ಲಿ ಏನೋ ಬ್ರೀಫ್ ಕೇಸ್ ಬಂತ ಅಂತ. ಅಯ್ಯೋ, ಹದಿನೈದು ವರ್ಷದಿಂದ ಮಾಡ್ತಾರೆ, ಅವ್ರಿಗೆ ಬ್ರೀಫ್ ಕೇಸ್ ಕೊಟ್ಟವರೆಲ್ಲ ನನಗೆ ಗೊತ್ತಿಲ್ಲ. ಇನ್ನು ಮೂರು ತಿಂಗಳು ಮಾಡಿದ್ರೆ ನನಗೆ ಕೊಡ್ತಾರಾ? ಅಲ್ಲ, ಕೊಟ್ಟರು ಬೇರೆ ವಿಚಾರ, ಅದು ಬೇರೆ ವಿಚಾರ. ನಾನು ನ್ಯಾಯದ ಪರವಾಗಿರೋದು. ಕಬ್ಬು ಬೆಳೆಗಾರರ ಜೊತೆಲಿ ನಿಂತ್ಕೊಂಡೆ ಸರ್, ಅಲ್ಲಿ ಒಂದು ಒಂದು ಮಟ್ಟದಲ್ಲಿ ನ್ಯಾಯ ಆಯಿತು. ಮೂರು ಪಕ್ಷದವ್ರು ನಿಂತ್ಕೊಂಡಿಲ್ಲ, ಧರ್ಮಸ್ಥಳದಲ್ಲೂ ನಿಂತ್ಕೊಂಡಿಲ್ಲ, ಅಲ್ಲೂ ನಿಂತ್ಕೊಂಡಿಲ್ಲ. ಲಾಸ್ಟು ಹುಬ್ಳಿ ಧಾರವಾಡದಲ್ಲಿ ಹುಡುಗರು, ಇವತ್ತಿನ ಯುವ ಜನತೆ ಗೌರ್ಮೆಂಟ್ ಏನೋ ವೇಕೆಂಟ್ ಇರೋ ಎರಡೂವರೆ ಲಕ್ಷನ ಭರ್ತಿ ಮಾಡಿ ಅಂತ ಬಂದರೆ ಆ ಹುಬ್ಳಿ ಧಾರವಾಡ ಪೊಲೀಸ್ ಕಮಿಷನರ್ ಅವನು ಶಶಿ ಪರ್ಮಿಷನ್ನೇ ಕೊಡ್ದಿರಾ ಒಳ್ಳೆ ಕಾಂಗ್ರೆಸ್ಸಿನ ಬಕೆಟ್ ಥರ ಬಿಹೇವ್ ಮಾಡ್ತಾನೆ ಸರ್. ಅವನು civil ex civil service exam ಬರೀಬೇಕಾದ್ರೆ ಅವನಿಗೂ ಒಂದು ಅವಕಾಶ ಕೊಟ್ಟಿದ್ದಕ್ಕೆಲ್ಲ ಹುಬ್ಳಿ ಧಾರವಾಡ ಅವನಿಗೂ ಕೂಡ ಕಮಿಷನರ್ ಆಗಿದ್ದು, I P S ಆಗಿದ್ದು, ಅದನ್ನೇ ಮರೆತು ಯಾರೋ dkshivakumar ಹೇಳಿದಂತೆ ಅಲ್ಲಿ ಪ್ರೊಟೆಸ್ಟ್ ಮಾಡಕ್ಕೆ ಬಿಡಬೇಡ ಅಂತ ಈ ಪೊಲೀಸ್ ಕಮಿಷನರ್ ಆಗಿ ಅಪ್ಲಿಕೇಶನ್ ಆಫ್ ಮೈಂಡು ಕಾನ್ಸ್ಟಿಟ್ಯೂಷನ್ ವ್ಯಾಲ್ಯೂಸನ್ನೇ ಮರೆತು ನಾನು ನಿರಾಕರಣೆ ಮಾಡಿದ್ದೀನಿ. ಅಧಿಕಾರ ಇದೆ ಅಂತ ನಿರಾಕರಣೆ ಮಾಡ್ತೀರಾ? ಅವ್ರೇನೋ ತಿರುಗಿ ಬಿದ್ದರೆ ಅಲ್ಲಿ ಕೋಲಾರಲ್ಲಿ ಮೊನ್ನೆ ಜಸ್ಟಿಸ್ ಗೋಪಾಲ್ ಗೌಡ್ರು ಹೋಗಿದ್ದಾರೆ, ಪರ್ಮಿಷನ್ ಕೊಟ್ಟಿಲ್ಲ ಅಂತೆ. ಒಬ್ಬ retired justice supreme court judge ಹೇಳ್ತಾರೆ, ಅಲ್ರಯ್ಯ protest is a fundamental right, ಕೊಡ್ರಯ್ಯ permission ಅಂತಂದ್ರೆ ಕೊಡಲ್ಲ. ಅವ್ರೇನಾದ್ರು ತಿರುಗಿ ಬಿದ್ದರೆ ಏನು ಮಾಡ್ತೀರಂತ ರಿಟೈರ್ಡ್ ಚೀಫ್ ಜಸ್ಟಿಸ್ ಈ ಮಾತನ್ನ ಕೇಳಬೇಕಾದ್ರೆ ಸರ್ ಪ್ರೊಟೆಸ್ಟ್ ಮಾಡೋಕ್ಕೂ ಅವಕಾಶ ಇಲ್ಲ ಅಂತಂದರೆ ಸರ್ ಯಾವ ಪ್ರಜಾತಂತ್ರದಲ್ಲಿ ನಾವು ಬದುಕ್ತಾ ಇದ್ದೀವಿ? ಸೊ ನಮಗೆ ಎಲ್ಲೋ ಒಂದು ಕಡೆ ಇದು ಜನರ ಧ್ವನಿಯಾಗಿ ಸರ್ ಆ ಕಬ್ಬು ಬೆಳೆಗಾರರ ಹತ್ರ ನೀ ನಾನು ನೋಡಿದ್ದೇನು ಅಂತಂದರೆ ರಿಪಬ್ಲಿಕ್ ಟಿ ವಿಯವ್ರು ನಿಂತ್ಕೊಂಡಿದ್ರು, ಇನ್ನು ಯಾವ ಚಾನಲ್ ಅವರು ಇರಲಿಲ್ಲ. ನಮ್ಮ ಪ್ರಶ್ನೆ ಏನಪ್ಪ ಅಂತಂದರೆ ರೈತರ ಜೊತೆಗೆ ನೀವು ನಿಂತ್ಕೊಳಲ್ಲ, ಧರ್ಮಸ್ಥಳದಲ್ಲಿ ನೀವು ನಿಂತ್ಕೊಳಲ್ಲ, ಹುಬ್ಳಿ ಧಾರವಾಡಲ್ಲಿ ಹುಡುಗರು ಬೀದಿಗೆ ಬಂದರೆ ಅವ್ರ ಜೊತೆ ನಿಂತ್ಕೊಳಲ್ಲ, ಏಳ್ನೂರು ರೇಪ್ ಆಗಿದೆ ಹೆಣ್ಮಕ್ಳ ಬಗ್ಗೆ ಡಿಬೇಟ್ ಮಾಡಲ್ಲ, ಪ್ರತಿದಿನ ಪೊಲೀಸರು ಕಳ್ತನ ಮಾಡ್ತಾರೆ, ಡಕಾಯಿತಿ ಮಾಡ್ತಾರೆ, ಲಾಡಿ ಬೀಸ್ತಾವ್ರೆ, ರೇಪ್ ಮಾಡ್ತಾವ್ರೆ, ಮಂಚಕ್ಕೆ ಕರೀತಾವ್ರೆ, ವಿವೇಕ್ ನಗರದವನು ಕಸ್ಟಡಿ ತಗೊಂಡು ಕೊಲೆ ಮಾಡವ್ರೆ. ಸರ್ ಏನೂ ಕೇಳಲ್ಲ. ಕೊಡಗೇಳಿ ಅವನು ರಿಯಲ್ ಎಸ್ಟೇಟ್ ಮಾಡ್ತಾನೆ, ಕೋರಮಂಗಲದವನು ಮತ್ತು ಹಲ್ಸೂರು ಅವನು ತಿಂಗಳು ತಿಂಗಳು ಕೋಟಿ ರೂಪಾಯಿ ಫಿಕ್ಸ್ ಮಾಡ್ಕೊಂಡು ಲಂಚ ಇಸ್ಕೊಂಡು ತಗಲಾಕೊಂಡು ಸಸ್ಪೆಂಡ್ ಆಗ್ತಾರೆ. ಚಾಮರಾಜಪೇಟೆ Manja and eleven people drugs ಮಾಡಿ ತಗಲಾಕೊಂಡು ಸಸ್ಪೆಂಡ್ ಆಗ್ತಾರೆ. ಸರ್ ಎಲ್ಲೋಗ್ತಾ ಇದೆ ಸಮಾಜ? ಈ ಥರ ಮಾಡ್ತಾ ಇರೋರು ಯಾರು? ಸೊ ನಾನು ಒಂದಷ್ಟು ಜನ ಪೊಲೀಸವ್ರಿಗೆ ಕೇಳಿದೆ, ಏನಕ್ಕಪ್ಪ ಇದನ್ನೆಲ್ಲ ಮಾಡ್ತಾ ಇದ್ರ? ಏನು ಮಾಡೋದು ಸರ್, ಈಗ ಅಪಾಯಿಂಟ್ಮೆಂಟ್ಗೆ ಒಂದು ಕೋಟಿ ಕೇಳ್ತಾರೆ ಪಿ ಎಸ್ ಐಗೆ. ಸೊ ನಾವು ಕೊಟ್ಟು ಈಗ ನಮಗೆ ಯಾವ ನಾವು ಬಂದು ತೊಗೊಂಡೋಗ್ತಾರೆ ಅಂದ್ಬಿಟ್ಟು ನಾವು ಕೂಡ ಕಾಸು ಕೊಟ್ಟು ಮಾಡ್ಕೊಂತ ಇದ್ವಿ, ಹೇಳಿದ ಮಾತು. ಸರ್ ಈಗ ಒಂದು ಪೋಸ್ಟಿಂಗ್ ಬೇಕು ಅಂದರೆ ಬೆಂಗಳೂರಲ್ಲಿ, Bengaluru is a plum place to make money. Sir ಒಬ್ಬ ಇನ್ಸ್ಪೆಕ್ಟ್ರು ಒಂದು ಎರಡು ವರ್ಷ ಇದ್ಬಿಟ್ರೆ ಒಂದು ಸ್ಟೇಷನಲ್ಲಿ ಒಂದು ಕೊಡಿಗೆಲಿನ ಸ್ಟೇಷನ್ ಐನೂರು ಕೋಟಿ ಮಾಡ್ಬೋದು ಅಂತ ನನಗೆ ಯಾರೋ ಪೊಲೀಸ್ ಇನ್ಸ್ಪೆಕ್ಟರ್ ಹೇಳಿದ. ಅವನಿಗೆ ಪೋಸ್ಟಿಂಗ್ ಇಲ್ಲ, ಯಾಕೆ ನಾನು ಸರ್ ನಾನು ಕಾಸು ಕೊಟ್ಟು ಹೋಗಲ್ಲ ಅಂತಂದ. ಸರ್ ಒಂದು ಕೊಡಿಗೆಲೆ ಅನ್ನೋ ಸ್ಟೇಷನಲ್ಲಿ ಐನೂರು ಕೋಟಿ ಒಬ್ಬ ಇನ್ಸ್ಪೆಕ್ಟರ್ ಎರಡು ವರ್ಷದಲ್ಲಿ ಮಾಡ್ಬೋದು ಅಂತಂದ್ರೆ, ನಾನು ಕೇಳಿದೆ ಉಪ್ಪಾರಪೇಟೆ ಅಂದ್ರೆ ಉಪ್ಪಾರಪೇಟೆ ಕಮ್ಮಿ ಅಂದ್ರೆ ಹತ್ತು ಸಾವಿರ ಕೋಟಿ ಮಾಡ್ಬೋದು ಸರ್, ವ್ಯಾಪಾರೀಕರಣ ಏರಿಯಾ ಹತ್ತು ಸಾವಿರ ಕೋಟಿ ಒಬ್ಬ ಇನ್ಸ್ಪೆಕ್ಟ್ರಲ್ಲಿ ಮಾಡ್ಬೋದು. ಈ ಥರ ಭ್ರಷ್ಟಾಚಾರ ಇದೆ ಅಂತ ಸರ್ ಇದನ್ನೆಲ್ಲ ಯಾರು ತೋರಿಸ್ತಾನೆ ಇಲ್ಲ. ಬರೀ ಸೂಪರ್ ಕಾಪು ಆ ಡೂಪರ್ ಕಾಪು ಅಂತ ತೋರಿಸ್ತಾರೆ. ಈಗ ಸೂಪರ್ ಕಾಪು ಹೋಗಿ ಡೂಪರ್ ಕಾಪು, ಕಳ್ತನ ಕಾಪು, ಡಕಾಯಿತಿ ಕಾಪು, ರೇಪಿಶ್ ಕಾಪು, ವಸೂಲಿ ಕಾಪು ಏನೇನೋ ಆಗ್ಬಿಟ್ಟವ್ರೆ ಸರ್, ಏನೂ ತೋರಿಸ್ತಾ ಇಲ್ಲ. ಏನಂತಂದ್ರೆ ಬಲವಂತವಾಗಿ ನಾವು ಒಂದು ಟ್ರೆಂಡ್ ಕ್ರಿಯೇಟ್ ಮಾಡ್ತೀವಿ. ಯಾಕಂದ್ರೆ ನಾನು ನೋಡಿ, ನಾನು ಬೆಳಗ್ಗೆ ಏನಾದರೂ ಮಾತಾಡಿದ್ರೆ ಕರ್ನಾಟಕದಲ್ಲಿ ಟ್ರೆಂಡ್ ಕ್ರಿಯೇಟ್ ಆಗುತ್ತೆ. ಅಂದರೆ ಆ ವಿಚಾರ ಎಲ್ಲರೂ ಕಾಪಿ ಮಾಡ್ತಾರೆ, ಟ್ರೆಂಡ್ ಕ್ರಿಯೇಟ್ ಆಗುತ್ತೆ, ಒಂದು ಡಿಸ್ಕಷನ್ ಅಂತೂ ಆಗುತ್ತೆ. ನಾನು ಕೈ ಇಟ್ಟರೆ ಸಸ್ಪೆಂಡು ಆಗುತ್ತೆ. ನಾನು ಮೊನ್ನೆ ಯಾರೋ ಹಾಕಿದ್ರು ಗ್ಯಾರಂಟಿ ನ್ಯೂಸ್ ಅವರು ಅಮೃತಹಳ್ಳಿ ಪೊಲೀಸ್ ಅವ್ರ ಬಗ್ಗೆ ಒಂದು ಡಿಬೇಟ್ ಮಾಡ್ತಾ ಇದ್ರು. ಕೆಳಗಡೆ ಯಾರೋ ಹಾಕಿದ್ರು, ಜಗ್ಗಣ್ಣ ಏನಾದ್ರ ಬಗ್ಗೆ ಮಾತಾಡಿದ್ರೆ ಅವ್ನು ಸಸ್ಪೆಂಡ್ ಆಗೋವರೆಗೂ ಅವ್ನು ಮಲ್ಗಕ್ಕೆ ಬಿಡಲ್ಲ ಅವನನ್ನ. Mean see that is confidence what people have. So ಇದನ್ನೆಲ್ಲ ನೋಡಿದಾಗ ಒಂದು ಚಾನಲ್ ಮಾಡಬೇಕು ಅಂತ ಅನ್ನಿಸ್ತು ಸರ್. ಹಂಗಾಗಿ ಒಂದು ಪ್ರಯತ್ನ ಅಷ್ಟೇ, ಬೇರೆ ಏನಿಲ್ಲ
ಸರ್. ಕೊನೆಯದಾಗಿ ನನ್ನ ಪ್ರಶ್ನೆ, ರವಿ ಬೆಳಗೆರೆಯವರು ಆಯ್ ಬೆಂಗಳೂರು ಸ್ಟಾರ್ಟ್ ಮಾಡಿದಾಗ ಅನೇಕ ನಟ ನಟಿಯರು ನಟಿಯರದು ಎಸ್ಪೆಷಲಿ ಆ ಥರ ಕೆಲವೊಂದಿಷ್ಟೊಂದು ಲೀಲಾಜಾಲವ ಬರೆದು ಬಿಡ್ತಾ ಇದ್ರು. ನೀವು ಕೂಡ ಅನೇಕ ನಟಿಯರ ಹೆಸರುಗಳನ್ನ ಈ ಹಿಂದೆ ಕೂಡ ತೆಗೆದುಕೊಂಡಿದ್ದೀರಿ. ಅವ್ರಿಗೇನಾದ್ರೂ ಎಚ್ಚರಿಕೆ ಕೊಡ್ಲಿಕ್ಕೆ ಇಷ್ಟಪಡ್ತೀರಾ ಅಥವಾ ಆ ಥರದ್ದು ಏನಾದ್ರು ಸ್ಟೋರೀಸ್ಗಳು ಬಂದರು ಮುಲಾಜಿಲ್ಲ ಅಂತ ಹೇಳ್ತಾರೆ?
ಸರ್. ಯಾವುದೇ ಮುಲಾಜಿಲ್ಲದೆ ಮಾಡ್ತೀವಿ ಸರ್ ನಾವು. ನೋಡಿ ಸರ್, ನಮಗೆ ಒಂದು ಸ್ಪಷ್ಟತೆ ಇದೆ. ನಮಗೆ ಗಲೀಜು ಕಾಣಿಸಿದ್ರೆ ಅದು ಗಲೀಜು ಅಂತಲೇ ಹೇಳ್ತೀವಿ, ನಮಗೆ ಅದು ಕತ್ಲ ಕಾಣಿಸಿದ್ರೆ ಕತ್ಲ ಅಂತಲೇ ಹೇಳ್ತೀವಿ. ನೀವು ಮುಖವಾಡ ಹಾಕೊಂಡಿದ್ರೆ ನೀವು ಮುಖವಾಡ ಹಾಕೊಂಡಿದ್ದೀವಿ ಅಂತ ಹೇಳ್ತೀವಿ. ಅದು ನಟಿ ಆಗಿರಲಿ, ನಾನು ಒಂದು ಹೆಜ್ಜೆ ಮುಂದೆ ಹೋಗ್ತೀನಿ, ಅದು ಸ್ವಾಮೀಜಿ ಆಗಿರಲಿ, ಮುಖವಾಡ ಹಾಕ್ಕೊಂಡು ಕಾವಿ ಹಾಕ್ಕೊಂಡು ಒಳಗಡೆ ರೂಮಲ್ಲಿ ಏನೋ ಮಾಡ್ತಾ ಇದ್ರೆ ಕಂಡು ಎಲ್ಲರೂ ಅಂತ ಹೇಳ್ತಾ ಇಲ್ಲ. ಇವಾಗ ನೋಡಿ, ಮುರುಘಾಮಠ ಇದೆ ನಮಗೆ, ಎಕ್ಸಾಂಪಲ್ ಮುರುಘಾಮಠ ಇದೆ, ಅಲ್ಲಿ ಹಲವಾರು ಸ್ವಾಮೀಜಿಗಳ ಮೇಲೆ ಆರೋಪ ಇದೆ. ಹಂಗಾಗಿ ಸರ್, ಯಾರೇ ಇಲ್ಲದೆ ಯಾರೇ ತಪ್ಪು ಮಾಡಲಿ ನಿರ್ಭೀತಿಯಿಂದ ಅದನ್ನು ನಾವು ಜನಗಳ ಮುಂದೆ ತಗೊಂಬರ್ತೀವಿ. ಇದು ನಮ್ಮ ಟೀಮು ಡಿಸೈಡ್ ಮಾಡಿದೆ. ಆಮೇಲೆ ನಾವು ಅದು ನಿಮ್ಮ ಕಚ್ಚೆ ಆಗಿರ್ಬೋದು, ನಿಮ್ಮ ಪಂಚೆ ಆಗಿರ್ಬೋದು, ಗಟ್ಟಿಯಾಗಿ ಮಾಡ್ಕೊಳ್ಳಿ. ಯಾರಿಗೆ ನಮ್ಮ ಕಣ್ಣಿಗಂತೂ ಖಂಡಿತ ಬೀಳಕ್ಕೆ ಹೋಗ್ಬೇಡಿ. ನಾವು ನಿರ್ಭೀತಿಯಿಂದ ಮಾಡ್ತೀವಿ. We don't we don't care for you. ಯಾಕಂದರೆ ಈ ದೇಶದಲ್ಲಿ ಸಂವಿಧಾನ ಇದೆ ಅಂತ ನಮಗೆ ಗೊತ್ತಿದೆ, ಅದು ಭಾಸವಾಗಿದೆ. ಇವತ್ತವರೆಗೂ ನಾನು ಸರ್ ಏನೇ ಬ್ಯಾಕ್ಗ್ರೌಂಡ್ ಇಲ್ಲ ನನಗೆ. ನಾನು ಹೇಳಿದ್ನಲ್ಲ, ಒಬ್ಬ ಗ್ರಾಮ ಪಂಚಾಯತಿ ಮೆಂಬರ್ ಅಲ್ಲ ನಾನು, ಆದರೂ ಕೂಡ ಯಲಹಂಕ ವಿಶ್ವನಾಥ್ ನನ್ನ ಹೆಸರನ್ನ ಡಿಸ್ಕಸ್ ಮಾಡ್ದ. ಅಂದರೆ ಯಾವ ಮಟ್ಟಕ್ಕೆ ಅದು ಡಿಸ್ಕಸ್ ಮಾಡಬೇಕಾದ್ರು ಇವತ್ತು ಹೇಳ್ತೀನಿ, ನಾನೇನು ದೊಡ್ಡಸ್ಕೆಗೆ ಅಂತಲ್ಲ, ಸಿ ಎಂ ಮಾತಾಡಲಿಲ್ಲ, ಹೋಮ್ ಮಿನಿಸ್ಟರ್ ಮಾತಾಡಿಲ್ಲ, ಆಮೇಲೆ ಮಾತಾಡ್ದ ಬೇರೆ ವಿಚಾರ, ಹೋಮ್ ಮಿನಿಸ್ಟರ್ ಮಾತಾಡಿಲ್ಲ, ಸ್ವತಃ dkshivakumar ಮಾತಾಡಿಲ್ಲ, ಆಪೋಸಿಷನ್ ಲೀಡ್ರು ಅಶೋಕ್ ಮಾತಾಡಿಲ್ಲ, ವಿಶ್ವನಾಥ ಬಾಯಿಗೆ ಬಂದಂಗೆಲ್ಲ ಮಾತಾಡ್ದ. ಅವನ ಜೊತೆಲಿ ಯಾರೂ ನಿಂತ್ಕೊಂಡಿಲ್ಲ, just because there was a brand ಕೇಳ್ ಕಾಲ್ಡ್ jagadish ಅಂತ. ಅವನು ಗ್ರಾಮ ಪಂಚಾಯತಿ ಮೆಂಬರ್ ಅಲ್ಲ, ಆದರೆ ಬ್ರ್ಯಾಂಡು. ಆ ಬ್ರ್ಯಾಂಡನ್ನ ಇನ್ನೊಂದು ಬ್ರ್ಯಾಂಡಾಗಿ ಮಾಡಿದವನು Vishwanath. I should say thanks for Vishwanatha. Vishwanath, next time ನಾನು ಯಲಹಂಕದಲ್ಲಿ ನಿಂತ್ಕೊಂಡ್ರು ಕೂಡ ನೀವು ಆಶ್ಚರ್ಯ ಬೀಳ್ಬೇಡಿ, ಜನ ನಾನು ಗೆಲ್ಸಿದ್ರು ನೀವು ಆಶ್ಚರ್ಯ ಬೀಳ್ಬೇಡಿ ಅಂತ ಈ ಮೂಲಕ ಹೇಳುತ್ತಾ ಸರ್, ಜನ ಬೆಳೆಸ್ತಾ ಇದ್ದಾರೆ ಸರ್. ನಾನು ಹೇಳ್ದ್ನಲ್ಲ, ಇನ್ನು ಮೇ ಪ್ರತಿಯೊಂದು ಅವಕಾಶದಲ್ಲಿ ಒಂದು ಒಂದು ಅವಾಂತರ ಇರುತ್ತೆ, ಒಂದು ಅವಾಂತರದಲ್ಲಿ ಅವಕಾಶ ಇರುತ್ತೆ ಸರ್. ಇವರು ಅವಾಂತರಗಳು ಸೃಷ್ಟಿ ಮಾಡ್ದಂಗೆಲ್ಲ ನಾನು ನನಗೆ ಅವಕಾಶಗಳು ಸೃಷ್ಟಿ ಆಗ್ತಾ ಹೋತು. ಯಾಕಂದ್ರೆ ಸೃಷ್ಟಿ ಮಾಡ್ದನು ಅವನು. ನಾನು before closing this I just wanted to say ಒಂದು ಸ್ಟೇಟ್ಮೆಂಟು. ಸರ್, ಚೈನಾದಲ್ಲಿ ಒಂದು ಇದಿದೆಯಂತೆ, ಬಂಬು ಇದೆಯಂತೆ, ಅದು ಬೀಜ ಹಾಕ್ಬಿಟ್ರೆ ಮೂರು ವರ್ಷ ಇಷ್ಟೇ ಇರ್ತದಂತೆ, ಅಂದರೆ ನೆಲದಲ್ಲೇ ಇರ್ತದಂತೆ, ಅದು ಮೇಲಕ್ಕೆ ಬೆಳೆಯೋದೇ ಇಲ್ಲ. ಇದೇನಪ್ಪ ನಾವು ನೀರು ಹಾಕ್ತಾ ಇದೀವಿ, ಇದನ್ನ ಇದನ್ನ ಹಾಳಾಗೋಗುತ್ತಾ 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 ಅಂತಂದ್ರೆ, ಆ ಬಂಬುದು ವಿಶೇಷತೆ ಏನು ಅಂತಂದ್ರೆ, ನೀವು ನೀರು ಗೊಬ್ಬರ ಹಾಕಿದ್ರೆ ಮೇಲಕ್ಕೆ ಬೆಳೆಯಲ್ಲಂತೆ ಅದು. ಮೂರು ವರ್ಷ ಬರೀ ಬುಡ ಡೀಪಾಗಿ ತಗೊಂಡೋಗ್ಬಿಡುತ್ತೆ, ಒಂದು ಹೆಚ್ಚು ಕಡಿಮೆ ಅರ್ಧ ಕಿಲೋಮೀಟರ್ ಅಷ್ಟು ಬುಡ ಎಡೆ ಹೋಗಿರ್ತದಂತೆ. ತದನಂತರ ವಿತಿನ್ ಸ್ಟಿಪ್ಯುಲೇಟೆಡ್ ಸಿಕ್ಸ್ ಮಂತ್ಸಲ್ಲಿ ಹೆಚ್ಚು ಕಡಿಮೆ ಅದು ಒಂದು ನೂರು ನೂರೈವತ್ತು ಅಡಿ ಬೆಳ್ಕೊಂತದಂತೆ. ಅಂದರೆ ಯಾವುದೇ ಗಿಡ ಮೊದಲು ಬುಡ ಸ್ಟ್ರಾಂಗ್ ಮಾಡ್ಕೊಂಡ್ರೆ ನಿಮ್ಮನ್ನ ಮೇಲೆ ಯಾರೇ ಚೂಟುತ್ತಾ ಇರಲಿ, ಅದು ನಾನು ನನ್ನ ಜೀವನದಲ್ಲಿ ಹೇಳ್ತಾ ಇಲ್ಲ, ಯಾರೇ ಜೀವನದಲ್ಲಿ ನಿಮ್ಮನ್ನು ಯಾರೇ ಚೂಟ್ತಾ ಇದ್ರು ಕೂಡ ನೀವು ಮೇಲೆ ಬೆಳೆಯೋಕ್ಕಾಗಿಲ್ಲ.
ನೀವು ಕೆಳಗಡೆ ಬೆಳ್ಕೊಂತಾ ಹೋಗಿ, ನಿಮ್ಮ ಫೌಂಡೇಶನು ನಿಮ್ಮ ಬುಡ ಸ್ಟ್ರಾಂಗ್ ಆದರೆ ನೂರು ಜೆ ಸಿ ಬಿ ತಗೊಂಬ, ಅವರು ಚನಕೆ ದೂರದ ಮಾತು, ನೂರು ಜೆ ಸಿ ಬಿ ತಗೊಂಬಂದ್ರು ಕೂಡ ನಿಮ್ಮ ಬುಡನ ಅಲ್ಲಾಡ್ಸೋಕ್ಕಾಗಲ್ಲ. ಇವತ್ತು ಕರ್ನಾಟಕದಲ್ಲಿ ನನ್ನ ಸ್ಥಿತಿನ ಅದೇ ಥರ ಮಾಡಿಟ್ಟಿದ್ದಾರೆ. ನನ್ನ ಬುಡ ಸ್ಟ್ರಾಂಗ್ ಮಾಡಿದ್ರು, ಚೂಟಿ ಚೂಟಿ ಚೂಟಿ. ನನಗೆ ಸಿಕ್ಕಂಥ ಸ್ಮಾಲ್ ಸ್ಪೇಸಲ್ಲಿ ಒಬ್ಬ ವಕೀಲನಾಗಿ ಒಂದು ದೊಡ್ಡ ಮಟ್ಟಕ್ಕೆ ಹೆಸರು ಮಾಡ್ಕೊಂಡೆ, ಹೆಸರು ಜನ ಕೊಟ್ಟರು. ಬಿಗ್ ಬಾಸ್ಗೆ ಹೋದೆ ಹದಿನೇಳು ಸಲ, ಅಲ್ಲಿ ಹೆಸರು ಮಾಡ್ಕೊಂಡೆ. ಒಬ್ಬ ರಾಜಕಾರಣಿಯಾಗಿ ಇಲ್ಲಿ ಹೆಸರು ಮಾಡ್ಕೊಂಡೆ, ಗುಂಡಾರ್ಸಿನ ಹೆಸರು ಮಾಡ್ಕೊಂಡೆ. ಸೆಲ್ಫ್ ಡಿಫೆನ್ಸ್ ಅದು. ಅದೇ ಯಾವನೋ ಒಬ್ಬ ಇನ್ಸ್ಪೆಕ್ಟ್ರು ಯಾವನಿಗೂ ಗುಂಡಾಕ್ಬಿಟ್ರೆ ಎನ್ಕೌಂಟ್ರು ಅಂತಾರೆ. ನಮ್ಮ ಜೀವನ ರಕ್ಷಣೆ ಮಾಡ್ಕೊಳಕ್ಕೆ ರೈಟ್ ಟು ಲೈಫು ನಮ್ಮ ದೇಶದ ಸಂವಿಧಾನ ಕೊಟ್ಟಿರ್ಬೇಕಾದ್ರೆ ನನ್ನ ಜೀವನ ರಕ್ಷಣೆ ಮಾಡ್ಕೊಳಕ್ಕೆ, ನನ್ನ ಗನ್ಮ್ಯಾನ್ ಜೀವನ ರಕ್ಷಣೆ ಮಾಡ್ಕೊಳಕ್ಕೆ, ನನ್ನ ಜೊತೆಲಿ ರಕ್ಷಣೆ ಮಾಡೋಕ್ಕೆ ನಾನು ಗನ್ನು ಗುಂಡು ಹಾರಿಸಿದ್ರೆ ತೊಂಬತ್ತೇಳು ದಿವಸ ಜೈಲಿಗೆ ಕಳಿಸಿದ್ರು. ನಾನು ಯಾವುದನ್ನು ಮರ್ತಿಲ್ಲ, ಕಳಿಸ್ದನ್ನು ಮರ್ತಿಲ್ಲ ನಾನು, ಆಮೇಲೆ ನಾನು ಆ ಪರಿಸ್ಥಿತಿನೂ ಮರ್ತಿಲ್ಲ. ನನಗೆ ಗೊತ್ತಿದೆ, ನಾನು ದ್ವೇಷ ಕಾರಣ ಅಲ್ಲ, ಬಟ್ ನಿಮಗೆ ನಿಜವಾದ ಸ್ಥಿತಿನ ನಾನು ತೋರಿಸ್ತೀನಿ. ನನಗೆ ದ್ವೇಷದಲ್ಲಿ ಕೋಪದಲ್ಲಿ ನಂಬಿಕೆ ಇಲ್ಲ. ಮುಂಚೆ ನನಗೂ ಕೋಪ ಬರ್ತಾ ಇತ್ತು, ನಾನು ದ್ವೇಷ ಸಾಧಿಸ್ಬೇಕಂತ ಇತ್ತು. ಬಟ್ ಇವತ್ತು ದೇವರು ನನಗೆಲ್ಲ ಕೊಟ್ಟಿದ್ದಾನೆ, ಎಲ್ಲದಕ್ಕಿಂತ ಹೆಚ್ಚಾಗಿ ನಿಮ್ಮೆಲ್ಲರಿಗಿಂತ ಚೆನ್ನಾಗಿರುವಂಥ ಈ ದುಷ್ಟರಿಗಿಂತ ಒಳ್ಳೆ ಬುದ್ಧಿ ಕೊಟ್ಟಿದ್ದಾನೆ. ಸರ್, ನಾನು ಸಿ ಎಮ್ ಆಗಬೇಕು ಅಂತಿರೋದು. This is the first step, channel is my first step. ಇದು ನನ್ನ ಫಸ್ಟ್ ಸ್ಟೆಪ್ಪು ನಾನು ಸಿ ಎಮ್ ಆಗಲಿಕ್ಕೆ. ಮುಂದಿನ ದಿನಗಳಲ್ಲಿ ಜನರ ಸಂಪರ್ಕ ಮಾಡ್ತೀನಿ ಸರ್. ನನ್ನ ಚಾನಲ್ಲು ಜನರ ಒಂದು ಮನದ ಮಾತಾಗಬೇಕು. ಏ ಏ ಆಮೇಲೆ ನನ್ನ ಚಾನಲ್ ಇನ್ನೊಂದು ವಿಶೇಷತೆ ಏನು ಅಂತಂದರೆ, we are deploying one landline number. ಒಂದು ಲ್ಯಾಂಡ್ಲೈನ್ ನಂಬರನ್ನು ನಮ್ಮ ಚಾನಲಲ್ಲಿ ಡಿಸ್ಪ್ಲೇ ಮಾಡ್ತಾ ಇದ್ದೀವಿ, ಅದು ನಿಮಗೂ ಕೂಡ ಶೇರ್ ಮಾಡ್ತೀನಿ. ಆ ಲ್ಯಾಂಡ್ಲೈನ್ ನಂಬರ್ಗೆ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಅವ್ರು ಫೋನ್ ಮಾಡ್ಬೋದು, ಎಲ್ಲ ಕಾಲು ರೆಕಾರ್ಡ್ ಆಗುತ್ತೆ. ನಿಮ್ಮ ನಿಮ್ಮ ಊರಲ್ಲಿ ರಸ್ತೆ ಇಲ್ವಾ, ಇಂಥ ಊರು, ಇಂಥ ಜಿಲ್ಲೆ, ನಾನು ಇಂಥವನೇ. ಆಮೇಲೆ ನಿಮ್ಮ ಯಾರ ಹೆಸರು ನಾವು ಎಲ್ಲೂ ಡಿಸ್ಕ್ಲೋಸ್ ಮಾಡಲ್ಲ. ಇನ್ಬೌಂಡ್ ಕಾಲ್ ಸೆಂಟರ್ ಮಾಡಿದ್ದೀವಿ. ಅವ್ರು ಯಾರೂ ನಿಮ್ಮ ಹತ್ರ ಮಾತಾಡಲ್ಲ. ಅವರು ಸ್ಪಷ್ಟವಾಗಿ ಕಾಲ್ ಎತ್ಕೊಂಡಿದ ತಕ್ಷಣ ಅದು ಆಟೋಮೆಟಿಕ್ ರೆಕಾರ್ಡ್ ಆಗುತ್ತೆ. ಅದು ಹೇಳುತ್ತೆ ರೆಕಾರ್ಡ್ ಮಾಡ್ಕೊಳ್ತಾ ಇದ್ದೀವಿ, ನೀವು ಹೇಳಿ ಅಂತ. ಸೊ ಇವ್ರು ಅವ್ರು ಮಾತಾಡಿದೆಲ್ಲ ರೆಕಾರ್ಡ್ ಆಗುತ್ತೆ. ನಿಮ್ಮ ನಿಮ್ಮೂರಲ್ಲಿ ಸ್ಕೂಲ್ ಇಲ್ವಾ, ನಿಮ್ಮೂರಲ್ಲಿ ಹೆಂಡದ ಅಂಗಡಿ ಓಪನ್ ಮಾಡೋರಾ, ಕುಡುಕರಾಗ್ತಾವ್ರಾ, ನೀವು ಫೋನ್ ಮಾಡ್ಬೋದು, ರೆಕಾರ್ಡ್ ಆಗುತ್ತೆ. ನಿಮ್ಮೂರಲ್ಲಿ ಶಾಲೆ ಇಲ್ವಾ, ನಿಮ್ಮೂರಲ್ಲಿ ಆಸ್ಪತ್ರೆ ಇಲ್ವಾ, ಹೆಣ್ಮಕ್ಳಿಗೆ ರಕ್ಷಣೆ ಇಲ್ವಾ, ಪಿ ಡಿ ಒ ಲಂಚ ಕೇಳ್ತಾವನ, ಇನ್ಸ್ಪೆಕ್ಟರ್ ಲಂಚ ಕೇಳ್ತಾವನ, ಪಿ ಎಸ್ ಐ ಲಂಚ ಕೇಳ್ತಾವನ, ತಹಸೀಲ್ದಾರ್ ಲಂಚ ಕೇಳ್ತಾವನ, ನಿಮ್ಮ ಪಾಣಿ ಬದಲಾವಣೆ ಆದರೆ ತಿಂಗಳಾನ್ಗಟ್ಲೆ ಅಲಿಸ್ತಾವನ ರೈತರಿಗೆ, ರೈತರಿಗೆ ಡೂಪ್ಲಿಕೇಟ್ ಬೀಜ ಕೊಡ್ತಾವ್ರಾ, ಕೆ ಇ ಬಿ ಒಂದು ಲಂಚ ಕೇಳ್ತಾವನ, ಕೆ ಇ ಬಿ ಒಂದು ಕರೆಂಟ್ ಕೇಳಕ್ಕೆ ಲಂಚ ಕೇಳ್ತಾವನ, ನಿಮ್ಮ ಯಾವುದೇ ವಿಚಾರ ಆಗಿರ್ಬೋದು ನಮ್ಮ ಕಾಲ್ ಸೆಂಟ್ರಿಗೆ, ನಮ್ಮ ಚಾನಲ್ ಕಾಲ್ ಸೆಂಟ್ರಿಗೆ ಫೋನ್ ಮಾಡಿದ್ರೆ ಆಟೋಮೆಟಿಕಾಗಿ ರೆಕಾರ್ಡ್ ಆಗುತ್ತೆ. ನಾವು ಅದನ್ನು ನಮ್ಮ ಇನ್ಬೌಂಡ್ ಅವರು ಅದನ್ನು ಪರಿಶೀಲನೆ ಮಾಡ್ತಾರೆ, ಅದೊಂದು ಡೇಟಾ ಬೇಸ್ ಕ್ರಿಯೇಟ್ ಮಾಡ್ಕೊಳ್ತೀವಿ. ನೀವು ಇಂಥ ಟೈಮ್ ಅಂತಿಲ್ಲ, ನಿಮ್ಮ ಮೇಲೆ ಯಾರಾದರೂ ಕಣ್ಣಾಗ್ತಾ ಇದ್ದಾರೆ. ನೆನ್ನೆ ಅಮೃತಹಳ್ಳಿ ಪೊಲೀಸ್ ಸ್ಟೇಷನ್ ಅವ್ರದ್ದು ಒಂದು ವಿಚಾರ ಏನು ಅಂತ, ಒಬ್ಬ ಹೆಣ್ಣು ಮಗಳು ಈಚೆ ಕಡೆ ಬಂದರೆ ಪಂಚೆ ಬಿಚ್ಚೋದು, ಎಲ್ಲೆಲ್ಲೋ ನ್ಯೂಸೆನ್ಸ್ ಆಗಿ ಕೈ ಬಿಟ್ಕೊಂಡು ಆ ಹೆಣ್ಮಗಳಿಗೆ ಮಾಡೋಂಥದ್ದು. ಪೊಲೀಸವ್ರು ಕ್ರಮ ಜರುಗಿಸ್ಲಿಲ್ಲ, ಎಸ್ ಪಿ ಕ್ರಮ ಜರುಗಿಸ್ಲಿಲ್ಲ, ಪಿ ಪಿ ಡಿ ಒ ಕ್ರಮ ಜರುಗಿಸ್ಲಿಲ್ಲ, ಜಿಲ್ಲಾಧಿಕಾರಿ ಕ್ರಮ ಜರುಗಿಸ್ಲಿಲ್ಲ, ರೈತರಿಗೆ ಮೋಸ ಆಗ್ತಾ ಇದೆಯಾ, ಹೆಣ್ಣು ಮಕ್ಳಿಗೆ ರಕ್ಷಣೆ ಇಲ್ವಾ, ನಿಮ್ಮ ಮೇಲೆ ಯಾರು ಕಣ್ಣು ಹಾಕಿದಾರಾ, ನಿಮ್ಮ ಸ್ಕೂಲ್ ಸೋರ್ತಾ ಇದೆಯಾ, ನಿಮ್ಮ ಆಸ್ಪತ್ರೆಯಲ್ಲಿ ಡಾಕ್ಟರ್ ಇಲ್ವಾ, ನೀವು ಓಡಾಡೋ ರಸ್ತೆ ಕಿತ್ತೋಗಿದ್ಯಾ, ನಿಮಗೆ ಕರೆಕ್ಟಾಗಿ ಕರೆಂಟ್ ಬರ್ತಾ ಇಲ್ವಾ, ನಿಮ್ಮ ಏನು ಬೆಳೆದಂಥ ಬೆಳೆಗೆ ಸರಿಯಾದ ಬೆಲೆ ಸಿಗ್ತಾ ಇಲ್ಲ, ಬ್ರೋಕರ್ಗಳ ಕಾಟನ, ಯಾವುದೇ ವಿಚಾರ ಆಗಿರಲಿ ನಮ್ಮ ಕಾಲ್ ಸೆಂಟರ್ಗೆ, ನಮ್ಮ ಚಾನಲ್ ಕಾಲ್ ಸೆಂಟರ್ಗೆ ಫೋನ್ ಮಾಡಿದ್ರೆ ಅದು ಆಟೋಮೆಟಿಕ್ ರೆಕಾರ್ಡ್ ಆಗುತ್ತೆ. ನೀವು ಎಷ್ಟು ಸಾವಿರ ಜನ ಬೇಕಾದ್ರೂ ಇಪ್ಪತ್ನಾಲ್ಕು ಗಂಟೆ ಫೋನ್ ಮಾಡ್ಬೋದು, ಎಲ್ಲ ಕಾಲ್ಸ್ ರೆಕಾರ್ಡ್ ಆಗುತ್ತೆ. ಅದನ್ನು ಎಲ್ಲ ನೋಡಲಿಕ್ಕೆ ನಾವು ಸಂಬಂಧ ಬೆಟ್ಟಂಥ ಇನ್ಬೌಂಡ್ ಕಾಲ್ ಸೆಂಟರ್ನ ಅಪಾಯಿಂಟ್ ಮಾಡಿದ್ದೀವಿ. This is one revolution ಅಂತ ಹೇಳ್ಬೋದು. ಯಾವ ಸರ್ಕಾರ ಈ ಕಾಲ್ ಸೆಂಟರ್ನ ಓಪನ್ ಮಾಡಬೇಕಾಗಿತ್ತು, ಯಾವ ಸರ್ಕಾರಕ್ಕೆ ನೀವು ನಂಬಿ ಓಟ್ ಹಾಕಿರಿ, ಯಾವ ಸರ್ಕಾರ ನಿಮ್ಮ ನೋವುಗಳನ್ನು, ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸಬೇಕಾಗಿತ್ತೋ ಆ ಸರ್ಕಾರ ಮಾಡ್ತಾ ಇಲ್ಲ. ನನ್ನ ಕೈಯಲ್ಲಿ ಬಗೆಹರಿಸೋಕ್ಕಾಗುತ್ತೋ ಇಲ್ಲ ಗೊತ್ತಿಲ್ಲ, ಆದರೆ ನಿಮ್ಮ ಸಮಸ್ಯೆ, ನಿಮ್ಮ ಸಮಸ್ಯೆಯ ಒಂದು ಕಾಲ್ ಲಿಸ್ಟ್ ಅಂತೂ ನಮ್ಮ ಇರುತ್ತೆ. We will work point to point. ನಮ್ಮ ಇನ್ಬೌಂಡ್ ಅವ್ರು ಕೆಲಸ ಮಾಡ್ತಾರೆ. This is one speciality about ನಮ್ಮ ಎಲ್ಲರದ್ದು ಚಾನಲ್ ಇದೆ, ನಮ್ಮದು ಚಾನಲ್ ಇದೆ. ಬಟ್ ನಮ್ಮ ಚಾನಲ್ ವಿಶೇಷತೆ ಏನು ಅಂತಂದರೆ, ನಮ್ಮ ಚಾನಲಲ್ಲಿ ನಿಮ್ಮ ವಿಚಾರವನ್ನು ರೆಕಾರ್ಡ್ ಮಾಡೋಕ್ಕೆ ಒಂದು ಆಪ್ಷನ್ ಮಾಡಿಟ್ಟಿದ್ದೀವಿ. ಅದು ಸಣ್ಣ ವಿಚಾರನೇ ಇರ್ಬೋದು, ದೊಡ್ಡ ವಿಚಾರನೇ, ಸಾಮಾಜಿಕವಾಗಿ ದೊಡ್ಡ ಮಹತ್ವದ ವಿಚಾರನೇ ಆಗಿರ್ಬೋದು. ನೀವು ಇದನ್ನು ಕಾಲ್ ಮಾಡಿ, ಇವಾಗ ಮೊನ್ನೆ ರೈತರು ಸಮಸ್ಯೆ ಮಾಡ್ತಾರೆ, ನಮ್ಮ ಚಾನಲ್ಗೆ ಫೋನ್ ಮಾಡ್ಬೋದು. ಅಲ್ಲಿ ನಾನು ನನ್ನ ಹೇಳ್ತೀನಲ್ಲ, ಫೋನ್ ಮಾಡಿ ರೆಕಾರ್ಡ್ ಮಾಡ್ಬೋದು ಅವ್ರ ಸಮಸ್ಯೆನ. ನಮ್ಮ ಇನ್ಬೌಂಡವರು ಅದನ್ನು ರೆಕಾರ್ಡ್ ಮಾಡಿಕೊಂಡು ಸಂಬಂಧಪಟ್ಟಂಥ ಇಲಾಖೆಗಳ ಜೊತೆ ಫಾಲೋಅಪ್ ಮಾಡ್ಕೊಂತಾರೆ. ಸಾಮೂಹಿಕವಾಗಿ ನಾವು ಜನರಿಗೆ ಇಂಪ್ಯಾಕ್ಟ್ ಆಗುವಂಥ ವಿಚಾರಗಳ ಮೇಲೆ ಹೆಚ್ಚು ಗಮನ ಕೊಡ್ತೀವಿ, ಯಾಕಂದರೆ ನಮ್ಮದು ಲಿಮಿಟೆಡ್ ಸೋರ್ಸಸ್ ಇದರಿಂದ. ಸೊ ಇದೊಂದು ವಿಚಾರ ನಮ್ಮ ಚಾನಲ್ನ ವಿಶೇಷತೆ ಅಂತ ಹೇಳ್ಬೋದು. ನೀವು ಇದು ನಿಮ್ಮ ಚಾನಲ್ಲು, ಏನಕ್ಕೆ ನಾವು ಕಾಲ್ ಸೆಂಟರ್ ಮಾಡಿದ್ದೀವಿ ಅಂತಂದರೆ, ನಿಮ್ದು ಏನೇ ಸಮಸ್ಯೆ ಇರಲಿ, ನೀವು ಕ ನೀವು ಕ ಹೆಣ್ಮಗಳು ಒಂದು ಹಳ್ಳಿಯಿಂದ ಇನ್ನೊಂದು ಏನೋ ಸಿಟಿಗೆ ಹೋಗ್ಬೇಕಾದ್ರೆ ನೀವು ಬಸ್ ಇಲ್ದಿರ ನಡ್ಕೊಂಡು ಹೋಗ್ತಾ ಇದ್ದೀರಾ, ಯಾರಾದರೂ ನಿಮ್ಮನ್ನು ರೇಗಿಸ್ತಾ ಇದ್ದಾರಾ, ಅಥವಾ ನೀವು ಅದನ್ನ ಕಂಪ್ಲೇಂಟ್ ಕೊಟ್ಟರೆ ಪೊಲೀಸರು ಅದನ್ನು ಪರಿಶೀಲನೆ ಮಾಡ್ತಾ ಇಲ್ವಾ, ಅಥವಾ ಅದ್ರ ಬಗ್ಗೆ ಸಂಬಂಧಪಟ್ಟಂಥ ಪಿ ಡಿ ಒ ಗಮನ ಹರಿಸ್ತಾ ಇಲ್ವಾ, ನೀವು ಯಾರೇ ಇರ್ಬೋದು, ಕಾಲೇಜ್ ಹುಡುಗರಾಗಿರಿ, ಹುಡುಗಿರಾಗಿರಿ, ಹೆಣ್ಮಕ್ಳಾಗಿರಿ, ಕೆಲಸ ಮಾಡೋರಾಗಿರಿ, ಡಾಕ್ಟರ್ ಆಗಿರಿ, ಇಂಜಿನಿಯರ್ ಆಗಿರಿ, ಓದಿರೋರಾಗಿರಿ, ಅವಿದ್ಯಾವಂತರಾಗಿರಲಿ, ನೀವು ಯಾರೇ ಆಗಿರಲಿ, ನಮ್ಮ ನಂಬರ್, ನಮ್ಮ ಚಾನಲ್ ನಂಬರ್ ಮಡ್ಕೊಳ್ಳಿ, ಅದಕ್ಕೆ ಫೋನ್ ಮಾಡಿ. ನಾವು ಎತ್ತೋದೇ ಅವಶ್ಯಕತೆ ಇಲ್ಲ, ಆಟೋಮೆಟಿಕ್ ರೆಕಾರ್ಡ್ ಆಗುತ್ತೆ. ನಿಮ್ಮ ಪ್ರತಿಯೊಂದು ಕಾಲ್ನು ಕೂಡ ಮಾನಿಟ್ರ್ ಮಾಡೋಕ್ಕೆ ಇನ್ಬೌಂಡ್ ಕಾಲರ್ಸನ್ನು ಹಾಕಿದ್ದೀವಿ, ಅವರು ಮಾನಿಟ್ರ್ ಮಾಡ್ತಾರೆ. ಅದ್ರ ಬಗ್ಗೆ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ನಾವು ಸ್ಪಷ್ಟತೆಯನ್ನು ಕೊಡ್ತೀವಿ. ಈ ಎಲ್ಲ ನಿಮ್ಮ ಕಾಲ್ಗಳಿಗೆ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ನಾನು ಅದಕ್ಕೆ ಉತ್ತರವನ್ನು ಕೊಡ್ತೀನಿ. ಎರಡು ಸಾವಿರದ ಇಪ್ಪತ್ತೆಂಟು ಮತ್ತೊಂದು ಸರ್ಕಾರ ಬರುವಂಥ ಸಮಯ, ಆ ಟೈಮಲ್ಲಿ ನೀವು ಉತ್ತರ ಕೊಡ್ತೀರಾ, ನಾವು ಅದಕ್ಕೆ ಉತ್ತರವನ್ನು ಹುಡುಕ್ತೇವೆ ಅಂತ ಈ ಮೂಲಕ ಹೇಳ್ತಾ, ನಾನು ನಮ್ಮ ಸ್ನೇಹಿತ, ನಮ್ಮ ಸಣ್ಣ ಪುಟ್ಟ ವಿಚಾರಕ್ಕೆ ನಾನು ಗದರ್ತಾ ಇರ್ತೀನಿ. ಅವರು ನಮಗೆ ನಮ್ಗೇನು ಗೊತ್ತಾ, this is what healthy relationship. ಅವರು ಕ್ರಿಟಿಕ್ ಮಾಡಬೇಕು, ನಾವು ಯಾರು ದೇವ್ರೇನಲ್ಲ, ನಾವು ತಪ್ಪು ಮಾಡ್ತೀವಿ, ತಪ್ಪು ಮಾಡಿದಾಗ ನಮ್ಮನ್ನು ಕ್ರಿಟಿಕ್ ಮಾಡಬೇಕು. ಅವ್ರು ಏನಾರು ಮಾಡಿದಾಗ ನಾನು ಗದರಿದ್ದೀನಿ. Is like my brother. ಈ ಚಾನಲ್ ನನ್ನ ತುಂಬ ಫೇಮಸ್ ಮಾಡಿದೆ. ಎಸ್ಪೆಷಲಿ ನಾನು ಟೋಲ್ ಗೇಟ್ ವಿಚಾರ ಏನಿದೆ, ಆಂಧ್ರ ಅವ್ನು ಬಂದು ಇಲ್ಲಿ ಕೇಳ್ತೀಯ ಅನ್ನೋದನ್ನ ನನಗೆ ಗೊತ್ತಿಲ್ದರೇ ಶೂಟ್ ಮಾಡಿ ವೈರಲ್ ಮಾಡಿದಂಥ ವ್ಯಕ್ತಿ ರಾಕೇಶು. ನಾನು ಸಣ್ಣ ಪುಟ್ಟ ಏನು ಕಿತ್ತಾಡ್ತಾ ಇದ್ದೆ, ಏಯ್ ನಮ್ಗೆ ಫೋನ್ ಮಾಡಿದಾಗ ಏಯ್ ಬರ ಇರೋಕ್ಕಲ್ಲ, ನನ್ನ ಬಗ್ಗೆ ನೆಗೆಟಿವ್ ಮಾಡ್ತೀಯ ಅಂತ ನಾನು ಅವಾಜ್ ಹಾಕಿರೋದು ಉಂಟು. ಬಟ್ ಆದರೂ ಕೂಡ ನಮ್ಮ ಬ್ರದರ್ ಥರ ನನಗೆ ಉತ್ತರ ಕರ್ನಾಟಕವರು ತುಂಬ ಇಷ್ಟ. ಕಾರಣ ಯಾಕೆ ಅಂತಂದರೆ ಮುಗ್ಧ ಜನಗಳವರು, ಅವಕಾಶಕ್ಕೋಸ್ಕರ ಅವಕಾಶ ವಂಚಿತರವರು, ಅವ್ರಿಗೆ ಹೆಚ್ಚಿನ ಅವಕಾಶಗಳು ಕೊಡಬೇಕು. ನಾನು ಏನೇ ಗದ್ರದು ಕೂಡ ಫೋನ್ ಮಾಡಿದಾಗ ಬಾಪ ಅಂತೀನಿ. ಏನಕ್ಕೆ ಅಂತಂದರೆ ಅವ್ನು ನಮ್ಮ ಬ್ರದರ್ ಇದ್ದಂಗೆ, ನಮ್ಮ ಉತ್ತರ ಕರ್ನಾಟಕದವನು. ಹಾಗಾಗಿ ನಾನು ಏನೇ ಮಾಡಿದ್ರು ಕೂಡ ಅವರು ಕೂಡ ಮನ್ಸಿಗೆ ತಗೊಂಡಿಲ್ಲ. This is what journalism is. ನಾನು ಜರ್ನಲಿಸಮ್ ಅಂತ ಹೇಳ್ಬೇಕಾದ್ರೆ ಈ ವ್ಯಕ್ತಿನ ಹೇಳ್ತೀನಿ. ಅದು ಸಣ್ಣ ಪುಟ್ಟ ಇರಲಿ, ನಾನು ಹೇಳಿದ್ನಲ್ಲ, ಒಂದು ಸಣ್ಣ ವಿಚಾರದಿಂದ ಬೆಳೆದಂಥವ್ರು ನಮ್ಮನ್ನು ಬೆಳೆಸಿದ್ದಾರೆ, ಅವರು ಬೆಳೆದಿದ್ದಾರೆ. ಈ ರೀತಿ ಒಂದು ಜರ್ನಲಿಸಮ್ ಇರಬೇಕು ಅಂತ, ಮಿನಿಮಮ್ ಲೆವೆಲ್ ನಿಮ್ಮ ಥರ ಆದರೂ ಇದ್ರೆ ನಾನು ಚೆನ್ನಾಗಿರ್ತದೆ ಅಂತ ಸರ್ ಒಂದು ವಿವಿಧತೆಯನ್ನು ಚಾನಲಲ್ಲಿ ಕೊಡ್ತೀವಿ ಸರ್. ಇದೊಂದೇ ಬರೀ ಇದೊಂದೇ ಅಂತಲ್ಲ, next I think after news channel ಒಂದು ಎಂಟರ್ಟೈನ್ಮೆಂಟ್ ಚಾನಲ್ ಕೂಡ ಆ್ಯಡಪ್ ಆಗುತ್ತೆ. ಅದಕ್ಕೂ ಕೂಡ ಇನ್ಫ್ರಾಸ್ಟ್ರಕ್ಚರ್ ರೆಡಿ ಆಗ್ತಾ ಇದೆ. Like similar to Colors Bigg Boss ಮಾಡ್ತಾರಲ್ಲ, ಆ ಥರ ರಿಯಾಲಿಟಿ ಶೋಸಸ್ ಮಾಡಬೇಕು ಅಂತೇಳಿ ಒಂದು ಎಂಟರ್ಟೈನ್ಮೆಂಟ್ ಚಾನಲ್ ಕೂಡ ರೆಡಿ ಆಗ್ತಾ ಇದೆ. ಒಂದು ಎಫ್ ಎಮ್ ನೈಂಟಿ ಒಂದು ಒಂದು ಎಫ್ ಎಮ್ ಕೂಡ ರೆಡಿ ಆಗ್ತಾ ಇದೆ. ನ್ಯೂಸು, ಎಂಟರ್ಟೈನ್ಮೆಂಟು, ಒಂದು ಎಫ್ ಎಮ್ ಚಾನಲು. ಸೊ ಇಟ್ಟರೆ ಮೂರನ್ನೂ ಕಡಿಬೇಕು ಅಂತೇಳಿ ಇದನ್ನು ಮಾಡ್ತಾ ಇದ್ದೀವಿ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಪ್ರಾಕ್ಟೀಸ್ ಮಾಡ್ಕೊಂಡಿದ್ದೆ. ನನ್ನ ಮೇಲೆ ಸುಳ್ಳು ಕೇಸ್ ಹಾಕಿ ಆವತ್ತಿನ ಬಿ ಜೆ ಪಿ ಸರ್ಕಾರ ಆ ರವಿಡಿ ಚನ್ನನ್ಗೋಸ್ಕರ ನನ್ನ ಜೈಲಿಗೆ ಕಳಿಸಿ ನನ್ನ ಪ್ರಾಕ್ಟೀಸನ್ನು ನಿಲ್ಲಿಸಿದ್ರು. ಬೆಳೆಯೋನಿಗೆ ಒಂದು ಜಾಗ ಆದರೆ ಏನೂ ಇಲ್ದವನಿಗೆ ನೂರಾರು ಜಾಗ ಇರ್ತದೆ ಬೆಳವಣಿಗೆ ಆಗೋಕ್ಕೆ. ನಾನು ಅವತ್ತೇ ಹೇಳಿ ಬಂದೆ, ನನ್ನ ನನ್ನ ಕೆಂಪು ಕೋಟೆ, ನನ್ನ ಕೆಂಪು ಬಿಲ್ಡಿಂಗು ಹೈಕೋರ್ಟಿಂದ ನಾನು ಆಚೆ ಕಳಿಸ್ತಾ ಇದ್ದೀರಾ, ನಾನು ಡೈರೆಕ್ಟಾಗಿ ವಿಧಾನಸೌಧಕ್ಕೆ ಹೋಗಿ ಸಿ ಎಮ್ ಆಗುವಂಥ ವ್ಯಕ್ತಿ ನಾನು ಅಂತ ಹೇಳ್ಬಿಟ್ಟೇ ಬಂದೆ. ಆ ಸಿ ಎಮ್ ಆಗಲಿಕ್ಕೆ ಇದೊಂದು ಮೊದಲ ಹೆಜ್ಜೆ ಅಂತ ಹೇಳ್ಬೋದು. ನನಗೆ ಗೊತ್ತಿದೆ ನಾನು ಸಿ ಎಮ್ ಆಗ್ತೀನಿ ಅಂತ. ಜನರ ಮುಖದಲ್ಲಿ ಸ್ಮೈಲ್ ಬರಬೇಕು, ಇದು ನನ್ನ ಮಿಷನ್. ಈ ಚಾನಲ್ ಮಾಡ್ತಾರೋ ಉದ್ದೇಶನೇ ಆಗಿರ್ಬೋದು ಅಥವಾ ಸಿ ಎಮ್ ಆಗೋ ಉದ್ದೇಶನೇ ಆಗಿರ್ಬೋದು, ಏಳು ಕೋಟಿ ಕನ್ನಡಿಗರು ಸ್ಮೈಲ್ ಮಾಡಬೇಕು. ನಾನು ಕೊಡೋದು ಸ್ಮೈಲ್ ಭಾಗ್ಯ, ನಾನು ಕೊಡಲ್ಲ, ಅದು ನಿಮ್ಮದೇ, ನಿಮ್ಮಲ್ಲಿಲ್ಲ. ನಾನು ಅದನ್ನು ತಂದು ವಾಪಸ್ಸು ನಿಮ್ಮ ಮುಖದಲ್ಲಿ ಹಾಕಬೇಕು ಅನ್ನೋ ಭಾಗ್ಯ ಇದೆ. ನಾನು ಸೈಕಲ್ ಭಾಗ್ಯ ಕೊಡಲ್ಲ, ನಾನು ಗೃಹಲಕ್ಷ್ಮಿ ಭಾಗ್ಯ ಕೊಡಲ್ಲ, ನಾನು ನಿಮ್ಮ ಮುಖದಲ್ಲಿ ಒಂದು ಸ್ಮೈಲ್ ಭಾಗ್ಯನ ಕೊಡಬೇಕು ಅಂತ ಇದ್ದೀನಿ. ನಾನು ಏನೇ ನಾನು ಏನೇ ಕೋಪ ಮಾಡ್ಕೊಂಡ್ರು ಕೂಡ ಒಂದು ಮಟ್ಟದಲ್ಲಿ Siddaramanna ನನಗೊಂಥರ ಗುರು ಇದ್ದಂಗೆ. ನನಗೊಂಥರ ಈ ಈ ನಾನು ಒಂಥರ ಈ ಗುರು ಇಲ್ಲದೆ ಬೆಳೆದಂಥ ವ್ಯಕ್ತಿಗಳಲ್ಲಿ ನಾನು ಕೂಡ ಒಬ್ಬ. ಒಂದು ರೀತಿ I like his the way handles ಅಂತ ಬಂಡೆನ ಅಳ್ಳಾಡಿಸ್ಬಿಟ್ಟೆ ನಾನೇ ಸಿ ಎಮ್ ಅಂತೆಲ್ಲ ನನಗೆ ತುಂಬ ಇಷ್ಟ. ಅಂದರೆ ಆ ಲೀಡರ್ಶಿಪ್ ಅಂದರೆ ಅದನ್ನೇ. ನಾನು ಸುಮ್ಮನೆ ನಾನು ಹೇಳ್ಕೊಂಡು ಓಡಾಡೋದಲ್ಲ, ನಾಲ್ಕು ಜನ ಜನ ನನ್ನ ಬಗ್ಗೆ ಹೇಳಬೇಕು. Whatever it's said and done, I I like the way the politics is been done by Siddaramaiah. Siddaramaiah ಒಂಥರ ನನಗೆ ಒಂಥರ ಒಂಥರ ದ್ರೋಣಾಚಾರ್ಯ ಇದ್ದಂಗೆ. ಬೆಟ್ ಕೊಟ್ಟರು ನನ್ನ ಜೈಲ್ಗೆ ಹಾಕ್ಸಿದ್ರು ನಾನು ಒಪ್ಕೊಂತೀನಿ. ತೊಂಬತ್ತೇಳು ದಿವಸ ಇವ್ರ ಸರ್ಕಾರ ಜೈಲ್ಗೆ ಹಾಕ್ಸು ಕೂಡ ನನಗೆ ಗೊತ್ತಿದೆ, ನನ್ನನ್ನು ಕಾಂಗ್ರೆಸ್ ಸರ್ಕಾರದಲ್ಲಿ ಜೈಲ್ಗೆ ಹಾಕ್ಸೋ ಪಾತ್ರ ಜೈಲ್ಗೆ ಹಾಕ್ಸೋ ವಿಚಾರದಲ್ಲಿ Siddaramayya ನವರ ಪಾತ್ರ ಇಲ್ಲ, ಬೇರೆಯವ್ರ ಪಾತ್ರ ಇದೆ. ಬಟ್ ನಿಮ್ಮನ್ನು ಸಿದ್ದರಾಮಣ್ಣ, ನಿಮ್ಮನ್ನು ಒಂದು ಐಕಾನ್ ಆಗಿ ತಗೊಂಡು ನಾನು ಬೆಳಿ ಬೆಳೀತಾ ಇದ್ದೀನಿ. ನಿಮಗೆ ಗೊತ್ತಿಲ್ಲ ನಾನು ನಿಮ್ಮನ್ನು ಇನ್ಸ್ಪಿರೇಷನ್ನ ತಗೊಂಡಿದ್ದೀನಿ, ಬಟ್ ಯಾವತ್ತೂ ಹೇಳಿಲ್ಲ. ಬಟ್ ಈ ಮಾಧ್ಯಮದ ಮುಖಾಂತರ ಹೇಳ್ಬೇಕಂದ್ರೆ ನನಗೊಂದು ಖುಷಿ ಅವ್ರನ್ನ ಕಂಡ್ರೆ. ಅವ್ರ ಮಗನ ರಾಕೇಶ್ ಅಷ್ಟೇ, ನಾನು ಹುಟ್ರೆ ಇಯರಲ್ಲೇ ಹುಟ್ಟಿರೋದು, ಸೆವೆಂಟಿ ಸೆವೆನ್ ಅವನು ಬರ್ತು. ಎಲ್ಲೋ ಒಂದು ಕಡೆ ಒಂದು ಫಾದರ್ಲಿ ಫಿಗರ್ ಥರ ಅನಿಸುತ್ತೆ. ಆಮೇಲೆ ನನಗೆ ಅವ್ರ ಮುಖ ನೋಡಿದಾಗ ಸ್ವಲ್ಪ ಒರಟು, ನಂತರ ಒರಟಾಗಿ ಮಾತಾಡ್ತಾರೆ ಹೊರತು ಯಾವತ್ತೂ ಕೂಡ ಯಾರಿಗೂ ಅನ್ಯಾಯ ಮಾಡ್ತಾರೆ ಅಂತ ನನಗನ್ಸಲ್ಲ. ಆಮೇಲೆ ಬೆಳೆಯೋರನ್ನ ಬೆಳ್ಕೊಳ್ಳಿ ಬಿಡಪ್ಪ, ನಿಮ್ಮ ಕೆಲಸ ಆಯ್ತು ಎದ್ದೋಗುವಂಥ ವ್ಯಕ್ತಿ. ನನಗೂ ಕೂಡ ಒಂದು ಆ ಒಂದು ಲಕ್ಷಣಗಳನ್ನ ನಾನು ಬೆಳೆಸ್ಕೊಂಡಿದ್ದೀನಿ. ರಾಜಕೀಯ ನಾನು ಕಲ್ತಿರೋದೇ Siddaramayya ನಿಂದ. The politics what I have learnt without guru, ಗುರು ಇಲ್ಲದ ಕಲ್ತಿರುವಂಥ ವಿದ್ಯೆ ಅಂತಂದರೆ ಅದು ಪಾಲಿಟಿಕ್ಸು. ಅದು ಸಿದ್ದರಾಮಣ್ಣ ನೋಡೇ ನಾನು ಕಲ್ತ್ಕೊಂಡಿರೋದು. I love Siddaramanna. ನಾನು ನಿಮ್ಮನ್ನು ನಿಜವಾಗ್ಲೂ, ನೀವು ಒಂದು ದಿವಸ ಪಾಲಿಟಿಕ್ಸ್ ಇಂದ ರಿಟೈರ್ಡ್ ಆಗ್ತೀನಿ ಅಂತ ಹೇಳ್ತೀರಾ, ನೀವು ಮನೇಲಿ ಕೂತ್ಕೊಂಡು is the person I wanted to be C M and he became C M ಅಂತ. ನಾನು ಸಿ ಎಮ್ ಆಗಿದ್ದ ದಿವಸ ಖಂಡಿತವಾಗಿ ಅದು ನಿಮ್ಮ ಆಶೀರ್ವಾದನೇ ಅಥವಾ ನೀವು ಮಾಡ್ತಾ ಇರೋಂಥ ರಾಜಕೀಯನೇ ನಾನು ಗ್ರಾಸ್ಪ್ ಮಾಡ್ಕೊತಾ ಇದ್ದೀನಿ. ನೀವೇನು ಹೇಳ್ಕೊಡ್ತಾ ಇಲ್ಲ, ಆದರೂ ನಾನು ಅದನ್ನು ತಗೊಂತಾ ಇದ್ದೀನಿ. ಬಂಡೆಗೆ ಮಾತ್ರ ಸರಿಯಾಗಿ ಇಟ್ರಿ ನೀವು.
Thank you, thanks a lot. ಮುಂದಿನ ದಿನಗಳಲ್ಲಿ ಅದೇ ಹೇಳ್ತಾರಲ್ಲ, I think ಎಳೆಗರು ಎತ್ತಾಗಲ್ಲ ಅಂದಂಗೆ ನಾವೆಲ್ಲ ಸಣ್ಣ ಕರು ಇದ್ದಂಗೆ ಈಗ ಒಂದಲ್ಲ ಒಂದು ದಿವಸ ಎತ್ತಾಗ್ತೀವಿ, ಹೊಲ ಉಳ್ತೀವಿ, ಬೆಳೆ ತೆಗಿತೀವಿ. ಆ ಬೆಳೆಯಿಂದ ಒಂದು ಸಂಭ್ರಮಾಚರಣೆ ಇದ್ದೇ ಇರ್ತದೆ. ಸಿ ಅಲ್ಟಿಮೇಟಾಗಿ ನಾನು ಸಿ ಎಮ್ ಆಗಬೇಕಾದ್ರೆ ಯಾರಿಗೋಸ್ಕರನಲ್ಲ, ಈ ಚಾನಲು ನನಗೇನು ಬೇಕಾಗಿಲ್ಲ. ಬಟ್ ಆದರೂ ಕೂಡ ಒಂದು ನಿರ್ದಿಷ್ಟವಾದಂಥ ಜನರ ಧ್ವನಿ ಬೇಕಾಗಿದೆ ಅಂತ ನನಗನ್ಸಿದೆ, ಅದಕ್ಕೋಸ್ಕರನೇ ಚಾನಲು. ನಾನು ರಾಜಕೀಯಕ್ಕೂ ಬರೋ ಅವಶ್ಯಕತೆ ಇಲ್ಲ, ಬಟ್ ಬೇಕಾಗಿದೆ. ನನ್ನಂಥವನು ಸಿ ಎಮ್ ಆಗಬೇಕು, ಎಮ್ ಎಲ್ ಎ ಆಗಬೇಕು, ಜನರ ಒಂದು ಧ್ವನಿ ಆಗಬೇಕು ಅಂತಿದೆ, ಅದಕ್ಕೋಸ್ಕರ ನಾನು ಆಗ್ತಾ ಇದ್ದೀನಿ. ಇಷ್ಟೊತ್ತು ನೀವೆಲ್ಲ ನನ್ನನ್ನು ನನ್ನ ಮೈಕನ್ನು ಇಟ್ಟು ನನಗೆ ಕೇಳಿಸಿ, ನನ್ನ ಫ this is my first interview as a channel owner. ನಾನೊಬ್ಬ ಚಾನಲ್ ಓನರ್ ಆಗಿದ್ದು ನನ್ನ ಮೊದಲ ಇಂಟ್ರು. ನನ್ನ ಬ್ರದರ್ ಅವನು ಬೆಳಗ್ಗೆ ಫೋನ್ ಮಾಡಿದಾಗ, ಸರ್ ಒಂದು ಇಂಟ್ರೂ ಕೊಡಿ, ನಾವು ಚಾನಲ್, ನಾನು ಹೇಳಿದೆ ಚಾನಲ್ ಮಾತ್ರ ತೋರಿಸಲ್ಲ, ನನ್ನ ಮನೆ ತೋರಿಸಿ ಹಾಳಾಗೋದೆ, ಚಾನಲ್ ತೋರಿಸಲ್ಲ, ಬಟ್ ಚಾನಲ್ ಇದೆ. ಓಕೆ, ಚಾನಲ್ ಪ್ರೋಗ್ರಾಮ್ ನೋಡಿ, ಬಟ್ ಚಾನಲ್ನ ನಾವು ತೋರಿಸ್ಲಿಕ್ಕಾಗಲ್ಲ. ಯಾಕೆ ಅಂತಂದರೆ ನಾವಿನ್ನ ಈಗ ಬೆಳೀತಾ ಇದ್ದೀವಿ, ನಾವು ಕುಳಿಯೋಕೆ ಇಷ್ಟಪಡಲ್ಲ. Maybe after some time definitely you'll be the first person to shoot our channel. ನಾನು ಮಾಡಿಸ್ತೀನಿ. ಸದ್ಯಕ್ಕೆ ಅದು ಗೌಪ್ಯವಾಗಿ ಇರಲಿ ಅಂತ ಹೇಳುತ್ತಾ, thanks a lot, love you all. ಕಣ ಕನ್ನಡದಲ್ಲೂ ಕನ್ನಡ.
Thank you. ನೋಡಿ, ನನಗೆ ಅಮೇಝಿಂಗ್ ಮೈಂಡ್ ಬ್ಲೋಯಿಂಗ್ ಫೀಲ್ ಯಾಕಾಯ್ತು ಅಂದರೆ, ನೋಡಿ ಅವರ ಯೋಜನೆಗಳು ಏನೆಲ್ಲ ಜನರ ಸಮಸ್ಯೆಗಳನ್ನು ಅನೇಕರು ಯಾವ್ದ್ಯಾವುದೋ ಸೆಗ್ಮೆಂಟ್ಗಳನ್ನು ಮಾಡ್ಕೊಳ್ತಾ ಪ್ರೋಗ್ರಾಮ್ಗಳು ಮಾಡ್ಕೊಳ್ತಾ ಜನರ ಸ್ಪಂದನೆಗೆ ಅಂತ ಕೆಲಸ ಮಾಡ್ತಿದ್ದಾರೆ. ಸರ್ಕಾರ ಮಾಡಬೇಕಾದಂಥ ಕೆಲಸ ಒಂದು. ಇನ್ನೊಂದು ಏನು ಅಂದರೆ, ಇವರೆಲ್ಲ ಅದ್ರ ಲಿಸ್ಟ್ ಕೊಡ್ತಾ ಇದ್ರಲ್ಲ, ಯಾರ್ಯಾರು ಹಳ್ಳಿಗಳಲ್ಲಿ ಸಮಸ್ಯೆ, ರೋಡ್ ಸಮಸ್ಯೆ, ಕಿರಿಕಿರಿ, ಪೊಲೀಸ್ ಸ್ಟೇಷನ್ನು, ಇವ್ರು ಅದಕ್ಕೆ ವಾಯ್ಸ್ ರೇಸ್ ಮಾಡಿದ್ರೆ ದೊಡ್ಡ ಮಟ್ಟದ ಸ್ಪಂದನೆ ಅಂತೂ ಖಂಡಿತ ಸಿಗುತ್ತೆ. ಅದನ್ನು ನಾನು ಎಕ್ಸಾಂಪಲ್ ನೋಡ್ತಾ ಇದ್ದೀನಿ. ಅತಿಶಯೋಕ್ತಿ ಅಂತ ಅನ್ಕೋಬೇಡಿ, ಅದು ನೀವು ಮಾಧ್ಯಮಗಳಲ್ಲೂ ಸೋಷಿಯಲ್ ಮೀಡಿಯಾದಲ್ಲೂ ಅಬ್ಸರ್ವ್ ಮಾಡ್ತಾ ಇದ್ದೀರಿ, ಯಾವುದೋ ಒಬ್ಬ ವ್ಯಕ್ತಿಯ ಬಗ್ಗೆ ಇವ್ರು ರಿಯಾಕ್ಟ್ ಮಾಡಿದ್ರೆ ಯಾವ ಮಟ್ಟಿಗಿನ ರೆಸ್ಪಾನ್ಸ್ ಸಿಗುತ್ತೆ ಅಂತ. ಹಾಗಾಗಿ ಇವೆಲ್ಲ ಸಮಸ್ಯೆಗಳಿದಾವಲ್ಲ, ಅದಕ್ಕೆ ಇವ್ರು ಖಂಡಿತವಾಗೂ ರೆಸ್ಪಾನ್ಸ್ ಮಾಡಿದ್ರೆ ಒಳ್ಳೆ ಉದ್ದೇಶದಿಂದ ಸಕ್ಸಸ್ ಅಂತೂ ಖಂಡಿತವಾಗೂ ಆಗುತ್ತೆ, ಜನರಿಗೆ ಒಳ್ಳೇದಾಗುತ್ತೆ ಅಂತ ನಾನು ಹೇಳ್ತೀನಿ. ಇವ್ರ ಚಾನಲ್ಗೂ ಕೂಡ ಒಳ್ಳೇದಾಗಲಿ ಅಂತ ಹೇಳ್ತಾ ಇನ್ನಷ್ಟು ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ. ಮರಿಬೇಡಿ ಆ ನಂಬರು, ಅವರ ಚಾನಲ್ ವಾಹಿನಿಯ ನಂಬರ್, ಅದನ್ನು ನಾನು ಡಿಸ್ಪ್ಲೇಲೂ ತಮ್ನೇಲಲ್ಲಿ ಹಾಕಿದ್ದೀನಲ್ವ, ಅದೇ ನಂಬರ್ಗೆ ನೀವು ಕರೆ ಮಾಡ್ಬೋದು. ಟ್ರೂ ಲೈಸ್ ಅನ್ನೋ ಒಂದು ಚಾನಲ್ ಸಪೋರ್ಟ್ ಮಾಡಿ, ಈ ಥರದ ಒಂದು ಒಳ್ಳೆ ಉದ್ದೇಶಗಳಿಗೆ ಕಟ್ಟಿರ್ತಕ್ಕಂಥ ಚಾನಲ್ನ ಬೆಳೆಸಿ ಅಂತ ಹೇಳ್ತಾ ಧನ್ಯವಾದ.